ಹೇಳ್ತೀನಿ, ನಾ ತಪ್ಪೇ ಮಾಡಿಲ್ಲ, ನಾ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಲಿ? ನೀವು ಬಿಂದಾಸ್ ನೋಡ್ರಿ, ನಮ್ದೆಲ್ಲ ತೆರೆದ ಪುಸ್ತಕ ಇದೆ. ನೀವೆಲ್ಲ ನೋಡ್ರಿ, ಏನ್ ಬೇಕಾದ್ ಮಾಡ್ರಿ, ಅದ್ರ ಬಗ್ಗೆ ಏನಿಲ್ಲ. ಅವ್ರು 72 ತಾಸು ಎಲ್ಲ ನಮ್ಮ ಮೊಬೈಲ್ ಎನ್ಕ್ವೈರಿ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು. ಅಲ್ಲಿ ಏನು ನಮ್ದು ಒಂದು ಸಿಂಗಲ್ ಪಾಯಿಂಟ್ ಕೂಡ ಅಲ್ಲಿ ಅವ್ರಿಗೆ ಯಾರಿಗೂ ಕೂಡ ಇದ್ದು ಸತ್ಯ ಏನದ ಸತ್ಯನೇ ಇರುತ್ತೆ. ಯಾವಾಗಲೂ ಕೂಡ ಸತ್ಯಕ್ಕೆ ಸುಳ್ಳು ಮಾಡಕ್ ಆಗಲ್ಲ. ಲೇಟ್ ಆಗ್ಬೋದು, ಬಟ್ ಸತ್ಯ ಯಾವತ್ತಿದ್ರು ಸತ್ಯ ನಿಜ ಇರ್ತದೆ. ಅಲ್ಲಿಂದ ಏನು ಮಾಡಿದ್ರು, ನಮಗೆ JC ಕಸ್ಟಡಿಗೆ ಮಾಡಿದ್ರು, ಮೊಬೈಲ್ ಏನಿಲ್ಲ. ಮತ್ತೆ ವಾಪಸ್ ಏನಪ್ಪಾ ಅಂತ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಮತ್ತೆ ಹಾಜರು ಪಡೆದ್ರು. क्या है फिर इनका क्या है, सब इन्वेस्टिगेशन तो हो गया मैडम, वो क्या है, जेल कस्टडी को हम भेज देते हैं. ಅವ್ರು ಜೈಲ್ ಕಸ್ಟಡಿ ನಮಗೇನಪ್ಪ ಅಂತಂದ್ರೆ ಅವಾಗ ಕಳಿಸ್ಬಿಟ್ರು ಜೈಲ್ ಕಸ್ಟಡಿ. ಅದು ಮುಂದಿನ ಏನಪ್ಪ ಅಂದ್ರೆ ಜೈಲ್ನಲ್ಲಿ ನಾವು ವಕೀಲರಿಗೆ ನಾವೆಲ್ಲ ಭೇಟಿ ಆದೆವು, ಮಾಡಿದೆವು. ಅದು ಎಲ್ಲ ರಿಯಲ್ ಸ್ಟೋರಿ ಇದು. ಈಗ ಏನಪ್ಪಾ ಅಂತಂದ್ರೆ ಇಲ್ಲಿ ಅದಕ್ಕೆ ಈಗ ನಮ್ಮ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಒಬ್ಬ ನಾಯಕರಿದ್ರು, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಅವರು ನಮ್ಮ ಈಗ ಸಹಜವಾಗಿ ನಾನೊಬ್ಬ kalaburagi ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ. ಅದು ಇವತ್ತಿನ ದಿವಸ ಯಾರೇ ಇದ್ರು ಕೂಡ ಇವತ್ತಿನ ದಿವಸ ಆ kalaburagi ಜಿಲ್ಲಾ ಅಧ್ಯಕ್ಷ ಸ್ಥಾನದಾಗ ನಾನೇ ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಯಾವಾಗ್ಲೂ ಕೂಡ ಇಂಥದ್ದು ಏನೇ ಸಮಯ ಸಂದರ್ಭ ಬಂದ್ರು ಕೂಡ ಸರಳ ಸಾಮಾನ್ಯ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ರು. ಈಗ ಆರೋಪಿ, ಈಗ ಏನೇ ಇದ್ರು ನಾ ಆರೋಪಿ, KFR ನಲ್ಲಿ ನನ್ನ ಹೆಸರಿದೆ. ಅದಕ್ಕೆ ಅವ್ರು ಏನಪ್ಪಾ ಅಂತಂದ್ರೆ ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ಅದರಿಂದ ತೆಗೆದ್ಬಿಟ್ರು. ಅದಕ್ಕೆ ಏನು ಒಂದು ಈಗ ಎಕ್ಸಾಂಪಲ್ ಹೇಳ್ತೇನೆ, 27,000 ರೂಪಾಯಿದು ನಾನು ಒಬ್ಬ ಲಿಂಗರಾಜ್ ಕಣ್ಣಿ ಅಂತಕ್ಕಂಥದ್ದು ನಾ ಏನಿದೆ ಅಂದ್ರೆ ಎಲ್ಲರಿಗೂ ಗೊತ್ತದ, ನಾವು ಸ್ಥಳೀಯವಾಗಿ ಇದ್ದಿದ್ದೆವು. 27.